Hello friends, welcome back to my channel J V S C vlogs. ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಇವತ್ತು ರೊಟ್ಟಿ ಮಾಡಿ ಜವಳಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ನಾನೀಗ ಜವಳಿಕಾಯಿನ ನಿನ್ನೆ ರಾತ್ರಿನೇ ನಾನು ಸೋಸಿ ಇಟ್ಕೊಂಡಿದ್ದೆ. ಅವನ್ನ ಈಗ ತೊಳಿತಾ ಇದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ತೊಳೆದು ಸೋಸ್ತಾರೆ. ನಾನು ಸೋಸಿಟ್ಕೊಂಡಿದ್ದೆ, ರಾತ್ರಿ ಫ್ರೀ ಇದ್ದಾಗ ಕೂತ್ಕೊಂಡು ಸೋಸಿಟ್ಕೊಂಡಿದ್ದೆ. ಈಗ ತೊಳಿತಾ ಇದ್ದೀನಿ. ಇವತ್ತು ಜವಳಿಕಾಯಿ ಪಲ್ಯ ಮಾಡ್ತಾ ಇದ್ನಲ್ಲ, ಅದನ್ನ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅಂತ ಹೇಳಿ ಇವತ್ತು ಈ ಜವಳಿಕಾಯಿ ಪಲ್ಯನ ನಾವು ಹೇಗೆ ಮಾಡ್ಬೋದು ಡಿಫ್ರೆಂಟಾಗಿ ಅಂತ ಹೇಳಿ ಅದು ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿರಿ, ಈ ರೀತಿ ಗಲೀಜು ಇಷ್ಟು ಗಲೀಜು ಬಂತು ತೊಳೆದಿದ್ದಕ್ಕೆ. ಈಗ ತೊಳೆದು ಒಂದು ಬೇರೆ ಪ್ಲೇಟಿಗೆ ಹಾಕಿ ಇಟ್ಕೊಂಡೀನಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿರಿ, ಸ್ವಲ್ಪ ಅಷ್ಟು ಜವಳಿಕಾಯಿಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಹಾಗೆಯೇ ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಒಂದು ಬೆಳ್ಳುಳ್ಳಿ ಗಡ್ಡೆನ ಸುಲಿದು ಒಂದು ಐದಾರು ಬೇಳೆನ ಹಾಕಿಟ್ಕೊಂಡಿನಿ. ಹಸಿಮೆಣಸಿನ್ಕಾಯಿನ ಖಾರಕ್ಕೆ ಅನುಗುಣವಾಗಿ ನೀವು ತೊಗೋಬೋದು. ಭಾಳ ಖಾರ ಇದ್ವು ಅವು ಹಸಿಮೆಣಸಿನ್ಕಾಯಿ, ಹಾಗಾಗಿ ನಾನು ಒಂದು ಮೂರಷ್ಟೇ ತೊಗೊಂಡಿನಿ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡಿ ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನೀರು ಗೀರು ಏನೂ ಹಾಕಕ್ಕೆ ಹೋಗ್ಬಾರ್ದು, ಹಾಗೆ ಮಿಕ್ಸಿ ಮಾಡಿ ಇಟ್ಕೋಬೇಕು. ಏನಿಲ್ಲ, ಕರಿಬೇವು, ಕೊತ್ತಂಬರಿ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಹಸೆ ಒಂದು ಮೂರು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಒಂದು ಐದಾರು ಬೇಳೆ ಬೆಳ್ಳುಳ್ಳಿ ಬೇಳೆ ಹಾಕೋಬೇಕು. ಹಾಕ್ಕೊಂಡು ಈಗ ಕಾಲು ಕೆ ಜಿದು ನಾನು ಮಾಡ್ತಾ ಇರೋದು. ಈಗ ನೋಡಿರಿ, ಅದನ್ನು ತರಿ ತರಿಯಾಗಿ ನಾನು ರುಬ್ಬಿಟ್ಕೊಂಡಿನಿ. ಸ್ವಲ್ಪ ಕರಿಬೇವು ಇಟ್ಕೊಂಡಿನಿ, ಒಂದು ಈರುಳ್ಳಿ ಹೆಚ್ಚಿಟ್ಟನಿ, ಒಂದು ಟೊಮೆಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿನಿ. ಜವಳಿಕಾಯಿ ಪಲ್ಯಕ್ಕೆ ಒಂದು ಟೊಮೆಟೊ ಹಣ್ಣಿಲ್ಲ ಅಂದರೆ ಅದು ಅಷ್ಟು ಟೇಸ್ಟ್ ಆಗೋದಿಲ್ಲ. ಈಗ ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟನಿ, ನೋಡ್ಬೋದು ನೀವು. ಹಾಗೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆನೇ ಹಾಕಿದೆ. ಸಾಸಿವೆ ಸಿಡಿದ ಮೇಲೆ ಈಗ ನಾನು ಜವಳಿಕಾಯಿನ ಹಾಕಿ, ಸೋಸಿರುವಂಥ ಜವಳಿಕಾಯಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಜವಳಿಕಾಯಿನ ಹುರ್ಕೊಳ್ಳೋದು ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ. ನೀವು ಇದಕ್ಕೆ ಹಸಿ ಕಾಯಿ ತುರಿ ಬೇಕಾದರೆ ಹಾಕ್ಕೋಬೋದು. ನಾನು ಹಸಿ ಕಾಯಿ ತುರಿ ಹಾಕ್ತಾ ಇಲ್ಲ, ಹಾಗೆ ಸಾದಾ ಪಲ್ಯ ಮಾಡ್ತಾ ಇದ್ದೀನಿ. ಓಕೆ, ಯಾವ ರೀತಿ ಹುರ್ಕೋಬೇಕು ಅಂದರೆ ಅದು ಕಂದು ಬಣ್ಣಕ್ಕೆ ಬರೋ ತನಕ ಹುರ್ಕೋಬೇಕು.
ಓಕೆ ನೋಡ್ರಿ, ಈಗ ಅವು ಕಂದಕ್ಕೆ ಬಣ್ಣ ಕಂದು ಬಣ್ಣ ಬರತನ ಹುರಿದೆ. ಈಗ ಅದೇ ಬಾಣಲಿನಲ್ಲಿ ಈಗ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ ಹಣ್ಣು ಮತ್ತು ರುಬ್ಬಿಟ್ಕೊಂಡಿದ್ದೆಲ್ಲ ಹಸಿಮೆಣಸಿನ್ಕಾಯಿ ಮಸಾಲೆ ಅದನ್ನು ಕೂಡ ನಾನೀಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು. ನೀವು ಈ ಟೈಮ್ನಲ್ಲಿ ಬೇಕಾದರೆ ಒಂಚೂರು ಕಾದಿರೋ ಎಣ್ಣೆ ಬೇಕಾದರೆ ಹಾಕ್ಕೋಬೋದು. ನಾನು ಎಣ್ಣೆ ಹಾಕ್ತಾಯಿಲ್ಲ, ಮೊದಲಿಗೆ ಹಾಕಿದ್ನಲ್ಲ ಅಷ್ಟೇ ಎಣ್ಣೆ ಸಾಕು ಅಂತ ಹೇಳಿ. ಈಗ ಚೆನ್ನಾಗಿ ಅದು ಹುರಿದ ಮೇಲೆ ಮತ್ತು ಅದು ಟೊಮೆಟೊ ಹಣ್ಣು, ಈರುಳ್ಳಿ ಮತ್ತು ಚೆನ್ನಾಗಿ ಸ್ವಲ್ಪ ಮೆತ್ತಗಾಗೋ ತನಕ ಹುರಿಬೇಕು. ಅದು ಹುರಿದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಮಿಕ್ಸಿ ಜಾರು, ಅದೇ ಜಾರಲ್ಲೇ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಾಕಿದೆ. ಮತ್ತು ಮೇಲೆ ಅದು ಜವಳಿಕಾಯಿ ಬೇಯೋದಕ್ಕೆ ನೀರು ಎಷ್ಟು ಬೇಕೋ ಅಷ್ಟನ್ನು ನಾನೀಗ ನೀರು ಹಾಕಿದೆ. ಈಗ ಇದಕ್ಕೆ ಏನಪ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿ, ಒಂದು ಸ್ವಲ್ಪ ಅರ್ಶಿನ ಅರ್ಶಿನ ಪುಡಿ ಹಾಕಬೇಕು. ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನ ಪುಡಿ, ಒಂದು ಒಂದೂವರೆ ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಬೆಲ್ಲ ಹಾಕಿ ಇದನ್ನು ನೀಟಾಗಿ ಎಲ್ಲದು ಮಿಕ್ಸ್ ಆಗೋತನ ಚೆನ್ನಾಗಿ ಕೈ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿಟ್ರೆ ಆಯಿತು. ಇದು ಬೇಯೋದಕ್ಕೆ ಒಂದು ಸ್ವಲ್ಪ ಹೊತ್ತು ಟೈಮ್ ತೊಗೊತೈತಿ. ಇದು ಬೆಂದ ಮೇಲೆ ಚವಳಿಕಾಯಿ ಪಲ್ಯ ರೆಡಿ ಆಗ್ತೈತಿ. ನೋಡಿ ಯಾವ ರೀತಿ ಪಲ್ಯ ರೆಡಿ ಆಗುತ್ತೆ ಅಂತ. ಇದು ರೊಟ್ಟಿಗೆ ಚಪಾತಿಗೆ ಎರಡಕ್ಕೂ ಹೊಂತತಿ ತಿನ್ನಲಿಕ್ಕೆ. ನಮ್ಮ ಮನೇಲಿ ನಾವು ಹೆಚ್ಚಾಗಿ ಇದನ್ನು ರೊಟ್ಟಿಗೆ ಮಾಡೋದು ಇದನ್ನು. ಓಕೆ ನೋಡಿರಿ, ಈಗ ಬಾಯಿ ಮುಚ್ಚಿ ಇಟ್ಟಿದ್ನೆಲ್ಲ, ಈಗ ಇಷ್ಟು ಬೆಂದಿದೆ. ಈಗ ಲಾ ಈಗ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬೆಂದ್ಕೊಳ್ಳಿ ಅಂತ ಬಿಟ್ಟಿದ್ದೆ. ನೀವು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನು, ಕರಿಬೇವಲ್ಲ ಏನದು ಹಸಿ ಕಾಯಿ ತುರಿನ ಹಾಕ್ಕೋಬೋದು. ಅದು ಚಪಾತಿ ಮಾಡಿದಾಗ ಹಾಕಿದರೆ ಹಸಿ ಕಾಯಿ ತುರಿ ಅದ್ರ ಟೇಸ್ಟ್ ಬೇರೆ ಆಗ್ತೈತಿ. ನಾವು ರೊಟ್ಟಿಗೆ ಮಾಡ್ತೀವಲ್ಲ ಹೆಚ್ಚಾಗಿ, ಹಾಗಾಗಿ ಅದಕ್ಕೆ ಕಾಯಿ ತುರಿ ಹಾಕೋದು ಕಡಿಮೆ. ಈಗ ಲಾಸ್ಟು ಪಲ್ಯ ಚೆನ್ನಾಗಿ ಬೆಂದ್ಕೊಂತೀಗ ಈಗ ಅದಕ್ಕೆ ಗುರಾಳ್ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಫೈನಲ್ ಟಚ್ಚು ಅಂತ ಹೇಳಿ ನಾನು ಪಲ್ಯದ ಪುಡಿ ಅಂತ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಆ ಒಂದು ಪಲ್ಯದ ಪುಡಿನ ಹಾಕ್ತಾಯಿದ್ದೀನಿ. ನೋಡಿರಿ ಎಷ್ಟು ಖಾಲಿ ಆಗೈತಿ ಪಲ್ಯದ ಪುಡಿ. ಹೆಚ್ಚು ಕಮ್ಮಿ ಈಗ ಒಂದು ಇಪ್ಪತ್ತು ದಿವಸ ಆಯ್ತು ನೋಡಿರಿ, ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತೀನಿ. ಲಾಸ್ಟಿಗೆ ಈ ಪಲ್ಯದ ಪುಡಿ ಹಾಕಿ ಕೈಯಾಡಿ ಬಾಯಿ ಮುಚ್ಚಿಟ್ರೆ ಆಯಿತು. ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಜೋಳದ ರೊಟ್ಟಿಗೆ ಸಖತ್ತಾಗಿರ್ತೈತಿ. ಈ ರೀತಿ ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಈ ಒಂದು ಜವಳಿಕಾಯಿ ಪಲ್ಯನ ಈ ರೀತಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಒಂದೊಂದು ಸಲ ಹಸಿಮೆಣಸಿಕಾಯಿನ ಹೆಚ್ಚು ಕೂಡ ನಾನು ಹಾಕಿರ್ತೀನಿ. ಈ ಸಲ ಮಸಾಲೆ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ thank you.